ಹಾಯ್ ಹಲೋ ನಮಸ್ಕಾರ, welcome back to the ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ರ? ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ಇವಾಗ ನೋಡ್ತಾ ಇರೋ ವಿಡಿಯೋ ಒಂದು ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ಹಾಗೆ ಸಂಕ್ರಾಂತಿ ಹಬ್ಬದ ದಿನದ ಎರಡೂ ದಿನದ ಸೇರಿಸಿ ಒಂದು ವ್ಲಾಗ್ನ ನಾನು ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಪ್ರತಿ ವರ್ಷ ನಾವು ಗದ್ದೆ ಕುಯ್ಯೋ ಟೈಮಿಗೆ ಹಾಗೆ ಕಾಫಿ ಕುಯ್ಯೋ ಟೈಮಿಗೆ ಈ ರೀತಿ ಮಳೆ ಬರ್ತಾಯಿತ್ತು. ಈ ಸತಿ ನಾನು ಅವತ್ತಿನ ಹೇಳಿದ್ದೆ, ಒಂದು ವಾರದಕ್ಕಿಂತ ಮುಂಚೆ ಮನೇಲಿ ಹೆಂಗೋ ಈ ಸತಿ ಚೆನ್ನಾಗಿ ನಾವು ಗದ್ದೆಯನ್ನು ಕುಯ್ದು ಮನೆಗೆ ಹಾಕ್ಕೊಂಡು ಹಾಗೆ ಕಾಫಿನೂ ಕುಯ್ದಾಯಿತು ಅಂತ ಹೇಳಿ ಒಂದು ವಾರಕ್ಕೆ ಮಳೆ ಶುರು. ಎಂತದ?
ಅಮ್ಮ ಬೆಕ್ಕು ಇಲ್ಲಿ ಅಂತಾನೆ ಅದೆಲ್ಲ ಕಡೆ ಹಾಕ್ತಾ ಇದೆ.
ಹಾಂ, ನಮ್ಮ ವಿಕ್ಕು ಈಗ ಹಾಡು ಹೇಳ್ತಾನೆ. ಓ ಐನಾರ ಐನಾರ ಹಾಡು ಹೇಳು,
ಐನರೆ ಐನರೆ.
ಸುಮ್ಮನೆ ಹೇಳ್ತಾನೆ. ಹೇಳವ,
ಇದು ಮೊದ್ಲ
ಆಮೇಲೆ ಮಾಡುವ ಅಂತ ಹೇಳು. ಐನಾರ ಐನಾರ ಹಾಡು ಹೇಳವ.
ಇಲ್ಲೋರಿ.
ಹಾಂ, ಇಲ್ಲಿ ನೋಡಿ, ಇಲ್ಲೇ ಐನಾರ ಐನಾರ ಹಾಡು ಹೇಳವ. ಹೋಗಂಗಾದ್ರೆ ನಾನು ಸೋನು ಹತ್ರ ಸೋನು ಹೇಳ್ತೇನೆ, ಸೋನು ಕೇಳ್ಕೊಬತ್ತೀನಿ.
ಏ ಡ್ರೋಮ ಜೂನಿಯರ್ಸ್ ವಿಕ್ಕು, ನೀನು ಜಾಸ್ತಿ ಡೌ ಮಾಡ್ತೀಯ ತಾನೆ?
ಹೇಳು
ಹೌದು,
ಬಿಕ್ಕು, ಇಲ್ಲಿ ನೋಡ ಇಲ್ಲಿ ಬಿಕ್ಕು, ಈಗ ಐನಾರ ಐನಾರ ಹಾಡು ಹೇಳಿದ್ರೆ ನಾನೇನೋ ಕೊಡ್ತೀನಿ ಅವರೆಕಾಯ್ದು.
ನಾನೇನೋ ಕೊಡ್ತೀನಿ,
ಹೇಳು ಬೇಗ, ಚಿಪ್ಸ್ ಕೊಡ್ತೀನಿ, ಚಿಪ್ಸ್.
ನಾನು ವೀಲ್ ಚಿಪ್ಸ್ ಕೊಡ್ತೀನಿ.
ಹೇಳು ಬೇಗ.
ನೀರು ಚಿಪ್ಪಿಸ್ತವೆ.
ಹಂಗಾರೆ ಬೇಡ ಬಿಡ್ರಿ.
ಗುಡ್ಡಾಗ ಹೇಳ್ತಾನೆ ಗೊತ್ತಾ?
ಹೇಳವ,
ಮತ್ತೆ ಹೇಳು, ಅದನ್ನೇ ಕೊಡ್ತೀನಿ.
ನಿಮಗೆ ಯಾರಿಗೂ ಬರಕಿಲ್ಲ. ಅವನು ಹೇಳ್ತಾನೆ, ಹೇಳವ.
ಓ ಹೇಳವ.
ಅಮ್ಮ
ಟೂ ಹಂಗಾರೆ ಹೋಗು, ನೀವು ಮಾತಾಡ್ಸ್ಬಿಡು.
ಚಿಪ್ಸು ಕೊಡಲ್ಲ ನಾನು, ವೀಲ್ ಚಿಪ್ಸ್ ಕೊಡ್ತೀನಿ ಹೇಳು.
ಚಿಪ್ಸ್ ಕೊಡ್ತೀನಿ, ಹೇಳು ಹೇಳು ಬೇಗ. ಹಾಂ ಹೇಳವ.
ಹತ್ರೆ
ಅವನೇನೋ ಕೊಡ್ತಾನೆ, ಅವನೇ ಬೇಡ, ಅವ್ನು ಗುಡ್ಡು. ಹೇಳವ, ಏನಾರ ಏನಾರು ಹೇಳವ. ಆ ಆ ಆ
ಐನರೆ ಐನರೆ
10 ರೂಪಾಯಿಗೆ ಡೌ ಮಾಡೋ ಅಂದ್ರೆ 100 ರೂಪಾಯಿ.
ಹೇಳವ.
ಐನರೆ ಐನರೆ ಅವರೆಕಾಯಿ ತಿನ್ನದೆ ತೆಲುಗು ಸರೆ ದೋಸೆ
ಹಾಂ ಹಾಂ, ಯಾರೋ ಈ ಹಾಡು ಹೇಳ್ಕೊಟ್ಟಿದ್ದು ನಿಂಗೆ?
ತಿಂತದ. ಏ ದೋಸೆ
ಇದು ಕಾಲು ಸರಿ ಮಾಡ್ತಿದ್ಯಾ? ಎಲ್ಲ ತಿನ್ಕೋತಿದೀವ ನೀನು?
ಸರಿ ಮಾಡ್ತಿದ್ದೀನಿ, ಅವ್ನು ತಿಂತಿರೋದು. ನಾನು ಸರಿ ಮಾಡ್ತಾ ಇದ್ದೀನಿ.
ಎಷ್ಟೊಂದು ಸಹಾಯ ಮಾಡ್ತಾನೆ ಬೇಕು. ಯಾರಿಗೆ ಸಹಾಯ ಮಾಡ್ಕೊಡ್ತಿದ್ದ ನೀನು? ಏಮಜ್ಜಿಗೆ?
ಹೋಗು. ನಿಮ್ಮಮ್ಮ ಕಣಕ್ ಮಾಡ್ತಿರೋದು ಎಮಜ್ಜಿ ಅಲ್ಲ.
ಇಲ್ಲ, ಏಮಜ್ಜಿನೇ ಮಾಡ್ತಾಯಿದ್ದಿದ್ದು ಅಲ್ಲೇನವಾ? ನನ್ನ ಮಗನಿಗೆ ಹಾಡು ಅಪ್ಪಾಜಿ ಹೇಳ್ಕೊಟ್ಟಿದ್ದಂತೆ. ಅವನು ಮಾಮೂಲಿ ಹಂಗೆ ನಾನು ವೀಡಿಯೋ ಮಾಡ್ತಿದ್ದೆ ಅಂತ ಸ್ವಲ್ಪ ಡೌ ಮಾಡ್ದೆ. ಇಲ್ಲ ಅಂತ ಅಂದರೆ ಅವನ ಹಾಡನ್ನ ತುಂಬ ಚೆನ್ನಾಗಿ ಹೇಳ್ತಾನೆ. ಅದಾದಮೇಲೆ ಹಬ್ಬದ ದಿವಸ ಬೆಳಗ್ಗೆ ನಾನಂತೂ 5:30ಗೆ ಎದ್ದೆ. ಹಾಗೆ ನಮ್ಮನೆ ಮಕ್ಕಳೂ ಸಹ ಏಳಿಸ್ದೆ. ಪಾಪ ಎದ್ದು ಅವರು ನೋಡಿ ಇಲ್ಲಿ ಮೆಡಿಟೇಷನ್ ಮಾಡ್ತಾಯಿದ್ದಾರೆ. ನನ್ನ ಮಗಳು ಏನು ಅಲ್ಲೇ ಮಲಗಿದ್ಲೇನೋ ದಿವಾನ್ ಕಟ್ ಮೇಲೆ ಎದ್ದು ಕೂತ್ಕೊಂಡ್ಬಿಟ್ಕೊಳ್ಳೆ. ಆದರೂ ಪಾಪ ಇಲ್ಲ, ನಾವು ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಅವತ್ತು ಹಬ್ಬ ಇದ್ರೂ ಸ್ವಲ್ಪ ಬೇಗನೆ ಏಳಿಸಿ ಅಂತಂದಿದ್ರು. ಹಾಗಾಗಿ ಸ್ವಲ್ಪ ಬೇಗ ಏಳಿಸ್ದೆ. ಏಳ್ಸಾದ್ಮೇಲೆ ಪಾಪ ಅವರು ಎದ್ದು ಸೂರ್ಯ ನಮಸ್ಕಾರ ಎಲ್ಲ ಮಾಡಿ ಮೆಡಿಟೇಷನ್ ಮಾಡಿ ಅವ್ರವ್ರ ಕೆಲಸನ ಶುರು ಹಚ್ಕೊಂಡ್ರು.
ಓ ಬಾರೋ ಅಪರೂಪದ ಮುಳ್ಳಂದಿ, ಬಾ ಬಂದಣು ಬಾರಲ್ಲ.
ಸ್ನೇಹಿತರೆ, ನಮ್ಮ ಕಡೆ ಎಲ್ಲ ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್ ಅಂತ ಅಂದರೆ ಕಡುಬು ಹಾಗೆ ಚಿಲ್ಕವರೆ ಬೇಳೆ ಪಲ್ಯ. ಅವರೆ ಬೇಳೆ ಜೊತೆಗೆ ನಾವು ಈರುಳ್ಳಿ ಸೊಗನು ಸಹ ಹಾಕ್ತೀವಿ.
ಈರುಳ್ಳಿ ಸೋಗ ಹಚ್ಚಿಟ್ಟಿದ್ದೀನಿ.
ಇದನ್ನು ನಮ್ಮ ಕಡೆ ಹೆಚ್ಚಾಗಿ ಕಡುಬು ಅವರೆಬೇಳೆ ಪಲ್ಯನ ಮಾಡೋದು. ಕೆಲವೊಂದು ಕಡೆ ಪೊಂಗಲ್ ಅಂದರೆ ಸಿಹಿ ಪೊಂಗಲ್ ಮಾಡ್ತಾರೆ, ಕೆಲವರು ಖಾರ ಪೊಂಗಲ್ ಮಾಡ್ತಾರೆ. ಆದರೆ ನಾವು ಕಡುಬು ಹಾಗೆ ಅವರೆಬೇಳೆ ಪಲ್ಯ ಮಾಡ್ತೀವಿ. ಹಾಗೆ ಇರಲಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಜಾಮೂನು ಮಾಡಿದ್ದೆ. <laughs> ನಮ್ಮನೇಲಿ ನಮ್ಮ ದೀಕ್ಷಂಗೂ ತುಂಬ ಇಷ್ಟ, ಹಾಗೆ ನಮ್ಮ ವಿಕ್ಕುಗೂ ತುಂಬ ಇಷ್ಟ. ಹಾಗಾಗಿ ಒಂದು ಸ್ವಲ್ಪ ಜಾಮೂನು, ಆಮೇಲೆ ಅಕ್ಕಿ ಪಾಯಸ ಮಾಡಿದ್ದೆ. ಅಕ್ಕಿ ಪಾಯಸ ತುಂಬ ಸ್ಪೆಷಲ್. ಯಾಕೆ ಅಂತ ಅಂದರೆ ನಾವು ಭತ್ತ ನಾಟಿ ಮಾಡಿ ಅದು ಕುಯ್ಯೋ ಟೈಮಿಗೆ ಹೆಚ್ಚು ಅಂತ ಹೇಳ್ಬಿಟ್ಟು ಸ್ವಲ್ಪ ಏನು ಭತ್ತ ಇರುತ್ತೆ ಅದನ್ನು ಪೂಜೆ ಮಾಡಿ ಸ್ವಲ್ಪನ ಹೆಚ್ಚು ಅಂತ ಹೇಳ್ಬಿಟ್ಟು ಕುಯ್ಕೊಬಂದು ಮನೇಲಿ ಇಟ್ಟು ಅದನ್ನು ಸಂಕ್ರಾಂತಿ ಹಬ್ಬದಷ್ಟೊತ್ತಿಗೆ ಆ ಒಂದು ಭತ್ತ ಇರುತ್ತಲ್ಲ, ಆ ಭತ್ತನ ಒಂದು ಸ್ವಲ್ಪ ಅಕ್ಕಿಯನ್ನು ಮಾಡ್ತೀವಿ ನಾವೇ ಮನೆಯಲ್ಲಿ. ಅದನ್ನು ಮಾಡಿ ಅದಕ್ಕೆ ಪಾಯಸನ ಮಾಡ್ತೀವಿ.
ಬರ್ದಮ್ಮ ದುತಿ ಬಂದ್ಲು.
ಹಬ್ಬದ ದಿವಸನೂ ಸಹ ಅವರಿಗೆ ಡ್ಯಾನ್ಸ್ ಕ್ಲಾಸ್ ಇತ್ತು. ಹಾಗಾಗಿ ನಾವು ಬೇಗ ಬೇಗ ಹಬ್ಬನ ಮುಗಿಸಿ ನನ್ನ ಮಗಳು ಹಾಗೆ ನನ್ನ ಮಗಳು ಫ್ರೆಂಡಿದ್ದು ಧೃತಿ ಅಂತ ಹೇಳ್ಬಿಟ್ಟು ಇಬ್ಬರೂ ಕರ್ಕೊಂಡು ಡ್ಯಾನ್ಸ್ ಕ್ಲಾಸ್ ಕಡೆ ಹೊರಟು.
ಎಲ್ಲಿಗೆ ಬಂದಿದ್ದೀರ? ಡ್ಯಾನ್ಸ್ ಕ್ಲಾಸ್ 1 ಗಂಟೆ ತನಕನಾ? ಅಯ್ಯ, ಯಾರ್ಯಾರು ಬಂದಿದ್ರ ಅಂತ ಗೊತ್ತಾಗ್ಬೇಕಲ್ಲ ನೀವು ಕ್ಲಾಸ್ಗೆ. ಯಾರ್ಯಾರು ಬಂದಿಲ್ಲ ಅವ್ರಿಗೆ ನಾಳೆ ಪನಿಷ್ಮೆಂಟ್ ಕೊಡಿಸ್ಬೇಕಲ್ಲ ಸೋಮವಾರ, ಅದಕ್ಕೆ. ಶನಿವಾರ ಸಂತೆ GMP school ತುಂಬ ದೊಡ್ಡದಾಗಿದೆ ಮತ್ತು ಎಷ್ಟು ಕ್ಲೀನಾಗಿದೆ ನೋಡಿ, ತುಂಬ ಕ್ಲೀನಾಗಿದೆ.
ಸ್ನೇಹಿತರೆ, ಇಷ್ಟು ದೊಡ್ಡ ಗ್ರೌಂಡಲ್ಲಿ ಒಂದೇ ಒಂದು ಪೇಪರ್ ಆಗಲಿ ಒಂದೇ ಒಂದು ಕಸ ಆಗಲಿ ಏನೂ ಇಲ್ಲ ನೋಡಿ.
ನನ್ನ ಮಗಳನ್ನ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಇವಾಗ ಹೋಗ್ತಾ ಇದ್ವಿ, ನಮ್ಮ ಮನೆಗೆ ಹೋಗೋಣ ಇವಾಗ.
ದೀಕ್ಷನು ಹಾಗೆ ಧೃತಿನೂ ಡ್ಯಾನ್ಸ್ ಕ್ಲಾಸಲ್ಲಿ ಬಿಟ್ಬಿಟ್ಟು ಬಂದು 11 ಗಂಟೆಯಿಂದ 1 ಗಂಟೆ ತನಕ ಅವರಿಗೆ ಡ್ಯಾನ್ಸ್ ಕ್ಲಾಸ್ ಇತ್ತು. ಸುಮ್ಮನೆ ಅಲ್ಲಿ ಕೂತ್ಕೊಂಡು ಏನು ಮಾಡೋದು ಅಂತ ಹೇಳ್ಬಿಟ್ಟು ನಮ್ಮ ಮನೆಗೆ ಬಂದು ಇಲ್ಲಿ ನೀವು ಇಲ್ಲಿ ನೋಡ್ತಾ ಇರೋದು ನಮ್ಮ ಅಣ್ಣನ ಮಗ, ಇವನ ಹೆಸರು ವಿಹಾನ್ ಅಂತ ಹೇಳ್ಬಿಟ್ಟು. ನಮ್ಮ ಅಗ್ರಜ್ ಅವರು ಅವನಿಗೆ ಜಾಮೂನ್ ಹಾಕ್ಬಿಟ್ಟು ಬಾರಲ್ಲಿ ಜಾಮೂನ್ ಹೆಂಗೈತೆ ಹೇಳು ಹೇಳು ಅಂತ ಎಷ್ಟು ಸತಿ ಕೇಳಿದ್ರು ಹೇಳಲೇ ಇಲ್ಲ.
ಹೆಂಗೈತೆ ಯಜಮಾನ್ರೆ?
ಬರೀ ಬ್ಯಾಟಿಂಗೇ ಮಾಡ್ದ ಅವನು ಜಾಮೂನ್ನ.
ಇಲ್ಲಿ ಯಜಮಾನ್ರೆ,
ಹೇಳು. ಐ, ಚೆನ್ನಾಗೈತೆ.
ಅವ್ರು ತಿನ್ನೋದ್ರಲ್ಲಿ ಬಿಸಿ.
ಇನ್ನೊಂದು ಕೊಡ್ತಾರೆ ಹೇಳು, ಚೆನ್ನಾಗೈತೆ.
ಇನ್ನೊಂದು ಕೊಡ್ತೀನಿ ಹೇಳು.
ತಿನ್ಬಾರ್ದು, ಆಮೇಲೆ ಕೊಟ್ಬಾರ್ದು.
ಮನೆ.
ಹಾಂ,
ಮನೆ.
ರಾಜಿ ಅಂತಿ ಮನೆ.
ಭ್ರೂಣ ಇರ್ತದಲ್ಲಿ ನಂದು ಬೆಟ್ಟ ಬೆಟ್ಟ.
ಅಜ್ಜಿ ಚೆನ್ನಾಗಿದ್ರಾ? ಆಯಿತು, ನಿಮ್ದು? ಹಾಂ, ಇಸ್ಕೊಳ್ಳಿ ಒಂಚೂರ ಅಜ್ಜಿ, ತಗೊಳ್ಳಿ.
ಅಜ್ಜಿ ನಮ್ಮ ಎದುರುಗಡೆ ಮನೆಯವರು, ಅವರಿಗೆ ತುಂಬ ಅಂದರೆ ತುಂಬ ವಯಸ್ಸಾಗಿದೆ. ಅವ್ರು ಯಾವಾಗಲೂ ಅಷ್ಟೇ ಮುದ್ದೆ ಹಾಗೆ ಹಸಿ ತರಕಾರಿಗಳು, ಹಸಿ ಸೊಪ್ಪುಗಳನ್ನ ಅತಿ ಹೆಚ್ಚಿನದಾಗಿ ಸೇವಿಸ್ತಾ ಇರ್ತಾರೆ. ಹಾಗಾಗಿ ಅವ್ರು ಇನ್ನೊಬ್ಬ ಅಂದರೆ ಒಂಥರ ಗಟ್ಟುಮುಟ್ಟಾಗಿ ಇದ್ದಾರೆ ಅಂತ ಹೇಳ್ಬೋದು. ವಿಕ್ಕು ಹಾಗೆ ವಿಹಾನ್ ಇಬ್ಬರೂ ಅಲ್ಲಿ ಒಂದು 2-3 ಮನೆಗೆ ಹೇಳ್ಬಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು ಕಳಿಸ್ತು. ಇವರಿಬ್ಬರು ಹಾಕಿರೋ ಬಟ್ಟೆ ನಮ್ಮಮ್ಮ ಕೊಡಿಸಿದ್ದು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ಎಳ್ಳೆಲ್ಲ ಬೀರ್ಸಾದ್ಮೇಲೆ ಮನೇಲಿ ಪೂಜೆ ಮಾಡಿ ಊಟ ಎಲ್ಲನೂ ಮಾಡ್ದೆ. ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಇವರು ಶನಿವಾರ ಸಂತೆಗೆ ಹೋಗ್ಬಿಟ್ಟು ಸ್ವಲ್ಪ ಕಾಫಿ ಬೇಳೆ ತರಬೇಕು ಅಂತ ಅಂದರು. ಹಾಗಾಗಿ ಶನಿವಾರ ಸಂತೆಗೆ ಹೋದವು.
ಮಣ್ಣು ಚೆನ್ನಾಗಿ ಬರ್ತದೆ.
ಯಾವ ಮೇಲೆ ಬರಕ್ಕೆ? ಯಾವ ಮೇಲೆ ಬರಕ್ಕೆ?
ಹಾಂ,
ಯಾವುದು?
ಮಣ್ಣು ಹಾಕ್ಬೇಕಲ್ವಾ?
ತೆಂಗಿನ ಮರದ ಮೇಕೆ ಹೋಗೋರು ಕರ್ಕೊಯ್ತಾರೆ. ಹಾಂ,
ಇಟ್ಲ ಬಾ ಬೆಳಗ್ಗೆ.
ಬಾ ಕೊಡ್ಕೆ ಒಳಗಡೆ ಹೋದ
ಅಜ್ಜಿ
ಹೊರವಾಗ್ಲಿ ಇನ್ನು ಮೇಕೆ.
ಬೇಗ ನೋಡ್ ಬನ್ನಿ. ಅಲ್ಲಿ
ಊ
ಎಲ್ಲ ತವ ಒಂದೊಂದಾಗ್ಬಿಟ್ಟು ಇನ್ನೊಂದು ಬೀಳುತ್ತಾ?
ಅಲ್ವಾ? ಆ ಬೀಳುತ್ತೆ ದಬಕ್ ದಬಕ್.
ಎಲ್ಲ ತವ ಒಂದೊಂದಾಗಿ ಬೀಳ್ತೈತೆ.
ಶನಿವಾರ ಸಂತೆಯಿಂದ ಬಂದಾದಮೇಲೆ ಫಲ ಎಲ್ಲ ನಡ್ದು ಮಕ್ಳಿಗೆ 3 ಜನನೂ ಕೂರಿಸಿ ಆರತಿ ಎಲ್ಲ ಮಾಡ್ದು. ಆದರೆ ಅವಾಗ ಫೋಟೋನೂ ತಗೊಂಡಿಲ್ಲ, ವೀಡಿಯೋನೂ ತಗೊಂಡಿಲ್ಲ. ಯಾಕಂತಂದರೆ ನನ್ನ ಮೊಬೈಲಲ್ಲಿ ಸ್ಟೋರೇಜ್ ಫುಲ್ ಆಗೋಗಿತ್ತು. ಅಂತೂ ಬೆಳಗ್ಗೆ ಮತ್ತೆ ಕೂತ್ಕೊಂಡು ಸ್ವಲ್ಪ ವೀಡಿಯೋಸು ಫೋಟೋಸು ಎಲ್ಲನೂ ಸುಮಾರು ಕೂತ್ಕೊಂಡು ಡಿಲೀಟ್ ಮಾಡಿದೆ. ಅದಾದಮೇಲೆ ಬೆಳಗ್ಗೆ ಎದ್ದು ನಾವು ವಾಪಸ್ ನಮ್ಮೂರಿಗೆ ಬಂದು ತಿಂಡಿ ಎಲ್ಲ ಆದಮೇಲೆ ನೋಡಿದ್ರೆ ಈ ಕಾಯಿ ಕೆಡಗೋರು ಬಂದಿದ್ದರು. ಅವ್ರು ನೋಡಿ ಎಷ್ಟು ಈಸಿ ಮೆಥಡು, ಅವರು ಅಷ್ಟು ಹೈಟಾಗಿರೋ ತೆಂಗಿನ ಮರನ ಸರಕ್ಕಂತ ಹತ್ತಿ ಸರಕ್ಕಂತ ಇಳಿದ್ಬಿಟ್ರು. ನಾನು ಅವರನ್ನೇ ನೋಡ್ತಾ ಇದ್ದೆ, ಇದು ಏನೇನೆಲ್ಲ ಕಂಡುಹಿಡ್ದಿದ್ದಾರೆ ಅಂತ ಹೇಳ್ಬಿಟ್ಟು.
ಬೇಕು ಎಷ್ಟೊಂದು ಸಹಾಯ ಮಾಡ್ಕೊಡ್ತಾವನೆ ಅಲ್ವಾ? ಬೇಕು ಅಜ್ಜಿಗೆ ಎಷ್ಟೊಂದು ಸಹಾಯ ಮಾಡ್ಕೊತಾ ಇದ್ದಾನೆ. ಮನೆ ಒಳಗಡೆ ಒಂದು ಹಕ್ಕಿ ಬಂದ್ಬಿಟ್ಟೈತೆ, ಬರೋ ಬಂದ್ಬಿಟ್ಟೈತೆ, ಹೋಗಕ್ಕೆ ಈಗ ದಾರಿ ಗೊತ್ತೈತಲ್ಲ ಈಗ ಇದಕ್ಕೆ.
ನಮ್ಮ ರೂಮ್ ಕಡೆ ಹೋಗ್ತೈತೆ ಅದು. ಆ್ಯಕ್ಚುಲಿ ಇಲ್ಲಿ ಗ್ಯಾಪ್ ಇದೆಯಲ್ಲ, ಇಲ್ಲಿಂದ ಬಂದ್ಬಿಟ್ಟೈತೆ. ಹೋಗೋದು ಹೆಂಗೆ ಅಂತ ಗೊತ್ತಾಯ್ತಿಲ್ಲ. ನೋಡೋಣ, ಬಾಗಿಲು ತೆಗಿಯೋಣ. ತೆಗೆದ್ರೆ ಬಹುಶಃ ಹೋಗ್ಬೋದು ಅಂದ್ಕೊಳ್ತೀನಿ. ನಮ್ಮ ರೂಮ್ ಒಳಗಡೆ ಹೋಗ್ಬಿಟ್ಟೈತೆ ಈಗ ಅದು. ರೂಮ್ ಒಳಗಡೆ ನೋಡಿದೆ, ಎಲ್ಲೂ ಕಾಣಿಸ್ತಿಲ್ಲ. ಬಹುಶಃ ಆ ಗ್ಯಾಪಲ್ಲಿ ಹೋಗಿರ್ಬೇಕು ಅಂತ ಅನಿಸುತ್ತೆ. ಇಲ್ಲೆಲ್ಲೂ ಕಾಣಿಸ್ತಾ ಇಲ್ಲ. ಟೈಮ್ ಈಗ 10 ಗಂಟೆ ಆಗೋಕ್ಕಾಗಿದೆ. ನಾವು ಊರಿಂದ ಬಂದು ನನ್ನ ಮಗಳಿಗೆ ವಾಮಿಟ್ ಆಗ್ಬಿಡ್ತು ರಾತ್ರಿ. ಹಂಗಾಗಿ ನನ್ನ ಮಗಳು ಇವತ್ತು ಸ್ಕೂಲ್ಗೆ ಹೋಗಿಲ್ಲ. ನನಗೆ ಹೊಟ್ಟೆ ನೋವು ಅಂತ ಹೇಳ್ಬಿಟ್ಟು ಉಳ್ಕೊಬಿಟ್ಟವಳೆ. ನನ್ನ ಮಗಳು ನೋಡಿ ಇಲ್ಲಿ ಟಿವಿ ನೋಡ್ಕೊಂಡು ಆರಾಮ್ಸೆ ಮಲ್ಕೊಂಡಿದ್ದಾರೆ. ಯಾಕ್ರಿ ಮೇಡಮ್ ಸ್ಕೂಲ್ಗೆ ಹೋಗಿಲ್ಲ ಇವತ್ತು? ನೀವು ಯಾಕೆ ಸರ್ ಹೋಗಿಲ್ಲ?
ಹೋಗಿದ್ದೀನಿ.
ಯಾವಾಗ?
ಅವಾಗ ಅನ್ಕೊಂಡು.
ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ.